ಮೈಸೂರಿನ ಸುತ್ತೂರು ಶ್ರೀ ಕ್ಷೇತ್ರದ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ನಿನ್ನೆ ಕೃಷಿ ವಿಚಾರ ಸಂಕಿರಣ ಸಮಾರೋಪ ಸಮಾರಂಭ ನಡೆಯಿತು. ವಿಚಾರ ಸಂಕಿರಣದಲ್ಲಿ ಸುತ್ತೂರು ಶ್ರೀಗಳು, ಮಾಜಿ ಮುಖ್ಯಮಂತ್ರಿಗಳಾದ ಎಂ ವೀರಪ್ಪ ಮೊಯ್ಲಿ, ಡಿವಿ ಸದಾನಂದಗೌಡ, ಶಾಸಕರಾದ ರಿಜ್ವಾನ್ ಅರ್ಷದ್, ಜಿಡಿ ಹರೀಶ್ ಗೌಡ, ನಟರಾದ ಡಾಲಿ ಧನಂಜಯ್, ನಾಗಭೂಷಣ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
Districts of the country. Now you all know that P M Kisan, everybody is getting now, you can say that.
Sullia ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಘಟಕದ ಅಧ್ಯಕ್ಷರಾಗಿ.
ಕೃಷಿಯ ಶಕ್ತಿ ಎಷ್ಟು ಇದೆ ಅಂತ ಹೇಳಿದ್ರೆ ಎರಡು ಸಾವಿರದ
ಬಳಿಕ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಕೃಷಿಯೇ ರಾಷ್ಟ್ರದ ಜೀವಾಳ, ರೈತ ಬೆಳೆದ ಬೆಳೆಗೆ ಸಹಾಯಧನ ಬೇಕಾಗಿಲ್ಲ, ವೈಜ್ಞಾನಿಕ ಬೆಲೆ ನಿರ್ಧಾರವಾಗಬೇಕಾಗಿದೆ.
ಎಂಟನೇ
ಕೃಷಿರಂಗ ಬಲಾಢ್ಯವಾದಾಗ ಮಾತ್ರ ರಾಷ್ಟ್ರ ಆರ್ಥಿಕವಾಗಿ ಬಲಿಷ್ಠವಾಗಲು ಸಾಧ್ಯ ಎಂದು ತಿಳಿಸಿದರು.
ಒಂದು ರಾಷ್ಟ್ರ ಭಾರತ ಮಾತ್ರ ತನ್ನ ಕಾಲ ಮೇಲೆ ನಿಂತು ಅಂತ ಒಂದು ಆಘಾತವನ್ನ ಎದುರಿಸಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಏರುಪೇರು ಆಗದೆ ಈ ದೇಶ ಮತ್ತೆ ತಲೆ ಎತ್ತಿ ನಿಲ್ಲತಕ್ಕಂಥ ಶಕ್ತಿ ಬಂದಿದ್ರೆ ಅದು ರೈತರಿಂದ, ಕೃಷಿ ಕ್ಷೇತ್ರದಿಂದ ಎಂಬುದನ್ನ ನಾವು ಮರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಬಯಸ್ತೇನೆ. ನಾನು ಬಹುಶಃ ಇಡೀ ಕರ್ನಾಟಕ ಜನ ಜನಸಾಮಾನ್ಯರ ಪರವಾಗಿ, ಪರಮ ಸ್ವಾಮೀಜಿಯವರ ಎಲ್ಲರ ಪರವಾಗಿ ನನ್ನ ವಿಶೇಷವಾದ ಕೃತಜ್ಞತೆ ನಾನು ಇವತ್ತು ಸಲ್ಲಿಸ್ತೇನೆ.
ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್, ಸೌಹಾರ್ದತೆ, ಭ್ರಾತೃತ್ವವನ್ನು ಸಾರುವ ಕರುನಾಡ ಸಂಸ್ಕೃತಿಯ ಹರಿಕಾರರಾದ ಸುತ್ತೂರು ಶ್ರೀಗಳ ಆಶಯ ಈ ಜಾತ್ರೆಯ ಮುಖಾಂತರ ಸಾಕಾರಗೊಂಡಿದೆ ಎಂದರು.
ಇಡೀ ಭಾರತದ ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ಬೋದು ಅಂತ ಹೇಳಿದ್ರೆ ಅದು ಕರ್ನಾಟಕದಲ್ಲಿ ಕಾಣ್ಬೋದು. ಇಡೀ ಕರ್ನಾಟಕದ ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ಬೋದು ಅಂತ ಹೇಳಿದ್ರೆ ಅದು ಬಹುಶಃ ಸುತ್ತೂರು ಕ್ಷೇತ್ರದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಹುಶಃ ಬಹಳಷ್ಟು ವರ್ಷಗಳಿಂದ ಪ್ರತಿ ವರ್ಷ ಕೂಡ ಈ ರಾಜ್ಯದ ಆರೋಗ್ಯ ಸಚಿವನಾಗಿ ನಾನು ಪ್ರಥಮ ಬಾರಿ ಜಾತ್ರಾ ಮಹೋತ್ಸವಕ್ಕೆ ಬಂದ ನಂತರ ಪ್ರತಿ ವರ್ಷ ಕೂಡ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿಕೊಂಡು ಪರಮಪೂಜ್ಯ ಸ್ವಾಮೀಜಿಯವರ ನಿಮ್ಮೆಲ್ಲರ ಆಶೀರ್ವಾದ ಪಡೆಯುವಂತ ಅವಕಾಶ ನನಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು.
ನಟ ಡಾಲಿ ಧನಂಜಯ ಜೆಎಸ್ಎಸ್ ಕಾಲೇಜಿನ ವಿದ್ಯಾರ್ಥಿ ದಿನಗಳನ್ನು ಮೆಲುಕು ಹಾಕಿದರು. ಶ್ರದ್ಧೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿದರೆ ಸಾಧನೆ ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯೋನ್ಮುಖರಾಗಬೇಕು. ಮುಖ್ಯವಾಗಿ ಕೃಷಿಕರು ಧೃತಿಗೆಡಬಾರದು. ಶೀಘ್ರವೇ ನಿಮ್ಮ ಪಾಲಿಗೂ ಒಳ್ಳೆಯ ದಿನಗಳು ಬರಲಿವೆ ಎಂದು ಆತ್ಮವಿಶ್ವಾಸ ತುಂಬಿದರು.
ಇಟ್ಕೊಂಡು ಈಗ ಪ್ರೊಡಕ್ಷನ್ ಅಂತ ಮಾಡ್ಬೇಕಾದ್ರೆ, ಸಿನಿಮಾ ಅಂತ ಮಾಡ್ಬೇಕಾದ್ರೆ ಅದನ್ನ ನಾವು ಹ್ಯಾಂಡಲ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಸಾವಿರಾರು ಜನಕ್ಕೆ ಊಟ ಹಾಕೊಂಡು, ಲಕ್ಷಾಂತರ ಜನಕ್ಕೆ ಎಜುಕೇಶನ್ ಕೊಟ್ಕೊಂಡು, ಇಂಥ ಒಂದು ದೊಡ್ಡ ಒಂದು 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 ದೊಡ್ಡ ಸಂಸ್ಥೆನ ನಡೆಸ್ಕೊಂಡು ಎಷ್ಟೊಂದು ಜನರ ಬದುಕಿಗೆ ಬೆಳಕಾಗಿದ್ದಾರೆ ಅವರು. ಸೊ ನನಗೆ.